Ladies and gentlemen, ಅವರು ಹೋಗಿರೋ ಕೆಲಸ ಆಗಿಲ್ಲ ಅಂತ DK Shivakumar ಬಂದ ಹಾದಿಗೆ ಸುಂಕವಿಲ್ಲದಂತೆ ದೆಹಲಿಯಿಂದ ಹಿಂದಿರುಗಿದ್ದಾರೆ. DK Shivakumar ಏನು ಹೇಳಬೇಕು ಅಂತ ಇದ್ರು ಅದನ್ನು ಸರಿಯಾಗಿ ಹೈಕಮಾಂಡ್ ಕೇಳಿಸ್ಕೊಂಡಿಲ್ಲ. ಯಾಕಂದ್ರೆ CM Siddaramaiah ಟಗರು ಅಲ್ಲ ಕಣ್ರಿ, ಸಿಂಹ ಅನ್ನುವಂಥ ವಾತಾವರಣ ಈಗ ನಿರ್ಮಾಣ ಆಗ್ತಾ ಇದೆ. ಕರ್ನಾಟಕ ರಾಜ್ಯದ ಏಕೈಕ ಅಹಿಂದ CM ಅಂತ ಹೇಳಿ ಏನಿದ್ದಾರೆ ಸಿದ್ದರಾಮಯ್ಯನವರು, ಅವ್ರನ್ನ ಇಳಿಸ್ಲಿಕ್ಕೆ ಹೈಕಮಾಂಡ್ ಮನಸ್ಸು ಮಾಡ್ತಾ ಇಲ್ಲ ಅನ್ನುವಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ ಈಗ ಹೊರಗೆ ಬರ್ತಾ ಇದೆ. ಏನಿದ್ರೆ ಇನ್ಸೈಡ್ ಸ್ಟೋರಿ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ರಾಜ್ಯದಲ್ಲಿ ಅಧಿಕಾರ ಹಸ್ತಾಂತರದ ಪರ್ವ ಹೇಗೆ ಶುರುವಾಯಿತು, ನವೆಂಬರ್ ಕ್ರಾಂತಿ ಅಂತ ಏನು ಚರ್ಚೆಗಳು ಶುರುವಾಯಿತು, DK Shivakumar 2.5 ವರ್ಷಗಳ ನಂತರ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಗೆ ಟೊಂಕ ಕಟ್ಟಿ ನಿಂತರು, ಅದೇ ರೀತಿ ಹೈಕಮಾಂಡ್ ಇಲ್ಲಿವರೆಗೂ ಮೌನ ವಹಿಸ್ತಾನೆ ಬಂದಿದೆ. ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ, ಅದಕ್ಕೊಂದು ಕ್ಲಾರಿಟಿಯನ್ನು ಕೊಟ್ಟಿಲ್ಲ, ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ, ರೆಸ್ಪಾನ್ಸ್ ಮಾಡಿಲ್ಲ ಹೈಕಮಾಂಡ್. ಯಾವುದೇ ವಿಚಾರದಲ್ಲೂ ಕೂಡ ಮುಖ್ಯಮಂತ್ರಿಯವರು ಬದಲಾವಣೆ ಆಗ್ತಾರಾ, DK Shivakumar ಮುಖ್ಯಮಂತ್ರಿ ಆಗ್ತಾರಾ, ಅಥವಾ ಸಂಪುಟ ವಿಸ್ತರಣೆ ಆಗುತ್ತಾ, ಸಂಪುಟದಿಂದ ಹಲವರನ್ನ ಕೈ ಬಿಡ್ತಾರ, ಬೇರೆಯವ್ರನ್ನ ಸಂಪುಟಕ್ಕೆ ತೆಗೆದುಕೊಳ್ತಾರ, ಯಾವ ರೀತಿ ಇರುತ್ತೆ 2028ರ ರಾಜಕೀಯ ಸ್ಟ್ರಾಟಜಿ ಕಾಂಗ್ರೆಸ್ದು, ಈ ಎಲ್ಲದರ ಬಗ್ಗೆಯೂ ಕೂಡ ಹೈಕಮಾಂಡ್ ಮೌನ ವಹಿಸಿತ್ತು. ಹೈಕಮಾಂಡ್ ಗಮನದಲ್ಲಿದ್ದು ಒಂದೇ, ಬಿಹಾರದಿಂದ NDAಯನ್ನ ಕಿತ್ತೊಗೆಬೇಕು ಅಂತ. ಹಾಗಾಗಿ ಬಿಹಾರದ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿರುವಂತಹ ಹೈಕಮಾಂಡ್ ಬಿಹಾರದ ಕಡೆನೇ ಗಮನ ವಹಿಸಿತ್ತು, ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಕರ್ನಾಟಕದ ನಾಯಕರಿಗೆ ಯಾವುದೇ ರೀತಿಯ ಮೆಸೇಜ್ಗಳನ್ನು ಕೊಟ್ಟಿರಲಿಲ್ಲ. ಕರ್ನಾಟಕದ ನಾಯಕರು ದೆಹಲಿಗೆ ಹೋಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಬೇಕು ಅಂದ್ರೂ ಕೂಡ ಅವರಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರಲಿಲ್ಲ, ಭೇಟಿ ಮಾಡಿರಲಿಲ್ಲ. ಈಗ ಪರಿಸ್ಥಿತಿ ಬದಲಾಗಿದೆ. ಬಿಹಾರದಲ್ಲಿ ಚುನಾವಣೆ ಕಾವು ಮುಗಿದಿದೆ. ಈಗ ನಿನ್ನೆ DK Shivakumar ದೆಹಲಿಗೆ ಹೋಗಿದ್ರು, ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ, AICC ಅಧ್ಯಕ್ಷರ ಜೊತೆಗೆ ಚರ್ಚೆಯನ್ನ ನಡೆಸಿದ್ದಾರೆ. ಆದರೆ DK ಅವರು ಎಕ್ಸ್ಪೆಕ್ಟ್ ಮಾಡಿರೋ ಥರ ರೆಸ್ಪಾನ್ಸ್ ಖರ್ಗೆ ಅವರಿಂದ ಬಂದಿಲ್ಲ ಅನ್ನುವಂಥದ್ದು ಸದ್ಯದ ಇನ್ಸೈಡ್ ಸ್ಟೋರಿ.
ಎಸ್ ವೀಕ್ಷಕರೇ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ ಮಾಡಲಿಕ್ಕೆ ಹೈಕಮಾಂಡ್ ಒಪ್ಪುತ್ತಾ ಇಲ್ಲ, ಹೈಕಮಾಂಡ್ಗೆ ಮನಸ್ಸಿಲ್ಲ. ಯಾಕಂದ್ರೆ ಕರ್ನಾಟಕ ರಾಜ್ಯದ ಏಕೈಕ ಅಹಿಂದ CM Siddaramaiah ಈ 5 ವರ್ಷಗಳನ್ನ ಮುಗಿಸ್ಲಿ ಅನ್ನೋದು ರಾಹುಲ್ ಗಾಂಧಿಯವರ ಮನದಾಳದ ಭಾವನೆಯಾಗಿದೆ, ಅವರ ನಿರ್ಧಾರವಾಗಿದೆ. ಈ ನಿರ್ಧಾರ ಕಾಂಗ್ರೆಸ್ನಲ್ಲಿ ಕೋಲಾಹಲ ಸೃಷ್ಟಿಸಿದ್ರೆ ಸುಳ್ಳಲ್ಲ, ಕೋಲಾಹಲ ಸೃಷ್ಟಿಸುವ ಸಾಧ್ಯತೆ ಇಲ್ಲ ಅಂತಾನೂ ಇಲ್ಲ. ಕೋಲಾಹಲ ಸೃಷ್ಟಿಯಾದರೆ ಯಾವ ರೀತಿ ಅದನ್ನ ಪರಿಹರಿಸಬೇಕು ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಸರಿಯಾಗಿ ತಿಳಿದಿದೆ. ಆ ಒಂದು ಧೈರ್ಯದಿಂದ DK Shivakumar ನಿನ್ನೆ ದೆಹಲಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾದರೂ ಕೂಡ DK Shivakumar ನಿರೀಕ್ಷಿಸಿದಂತಹ ಆಶಾಭಾವನೆ DK Shivakumar ಅವರಿಗೆ ಸಿಕ್ಕಿಲ್ಲ. ಹಾಗಾಗಿ DK Shivakumar ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ತರ ವಾಪಸ್ ಬೆಂಗಳೂರಿನ ಕಡೆಗೆ ಹೆಜ್ಜೆ ಹಾಕಿದ್ದಾರೆ. ಈ ಎಲ್ಲದರ ಮಧ್ಯೆ CM ಸಿದ್ದರಾಮಯ್ಯನವರು ಟಗರು ಸಿದ್ದರಾಮಯ್ಯ, ತಾನು ಟಗರು ಅಲ್ಲ, ತಾನೊಬ್ಬ ಹುಲಿಯ, ತಾನೊಂದು ಸಿಂಹ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ. ಅಹಿಂದ ದಾಳವನ್ನ ಉದುರಿಸಿರುವ ಸಿದ್ದರಾಮಯ್ಯನವರು 5 ವರ್ಷ ಅಹಿಂದ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಇರಬೇಕು ಅಂತ ಏನು ಬಯಸ್ತಾ ಇದ್ರು, ಅದೇ ಕೂಡ ಹೈಕಮಾಂಡ್ನ ಭಾವನೆಯಾಗಿದೆ. ಹೈಕಮಾಂಡ್ ಕೂಡ 5 ವರ್ಷ ಸಿದ್ದರಾಮಯ್ಯನವರನ್ನೇ ಮುಂದುವರಿಸಬೇಕು ಅನ್ನೋದಿದೆ. ಆದರೆ ಸಂಪುಟದಲ್ಲಿ ಮಹತ್ತರ ಬದಲಾವಣೆಯಾಗುವ ಸುಳಿವನ್ನು ಹೈಕಮಾಂಡ್ ಕೊಟ್ಟಿದೆ. 10 ಹಲವು ಹಿರಿಯ ಸಚಿವರನ್ನ ಹೊರಗಿಟ್ಟು ಹೊಸ ಶಾಸಕರಿಗೆ ಅವಕಾಶ ಕೊಡುವ ಸಾಧ್ಯತೆಯನ್ನ ಅಲ್ಲಗಳಿತಾ ಇಲ್ಲ. ಅದು ಸಿದ್ದರಾಮಯ್ಯನವರ ಬಣನೂ ಒಪ್ಕೊಳ್ತಾ ಇದೆ, DK Shivakumar ಅವರ ಬಣನೂ ಒಪ್ಕೊಳ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಮಹತ್ವದ ಬದಲಾವಣೆಯಾಗುತ್ತೆ ಅನ್ನೋದೇನಿತ್ತು, ಮಹತ್ವದ ಬದಲಾವಣೆಯಾಗುತ್ತೆ, ಆದರೆ ನಾಯಕತ್ವ ಬದಲಾವಣೆ ಇಲ್ಲ. 5 ವರ್ಷ ಅಹಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಡಳಿತ ನಡೆಸ್ತಾರೆ, ಆದರೆ ಸಂಪುಟದಲ್ಲಿ ಬಲವಾದ ಮಹತ್ತರವಾದ ಬದಲಾವಣೆಗಳಾಗ್ತವೆ. ಹಿರಿಯ ಸಚಿವರು ಸ್ಥಾನವನ್ನು ಕಳೆದುಕೊಳ್ತಾರೆ, ಹೊಸಬರು ಸಚಿವ ಸಂಪುಟಕ್ಕೆ ಬರ್ತಾರೆ. ಈಗ ಅಧಿಕಾರ ಹಸ್ತಾಂತರದ ಪ್ರಮೇಯವೇ ಇಲ್ಲ ಅಂತ ಹೈಕಮಾಂಡ್ ಹೇಳಿದಾಗ DK Shivakumar ಯಾವ ರೀತಿಯ ಸ್ಟೆಪ್ಪನ್ನು ತೆಗೆದುಕೊಳ್ತಾರೆ, DK Shivakumar ಯಾವ ರೀತಿಯ ರಾಜಕೀಯ ನಡೆಯನ್ನು ಇಡ್ತಾರೆ, ಯಾವ ರೀತಿ ತನ್ನ ರಾಜಕೀಯ ಭವಿಷ್ಯಕ್ಕೆ ಹೆಜ್ಜೆ ಹಾಕ್ತಾರೆ ಅನ್ನೋದು ಸದ್ಯದ ಕುತೂಹಲ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.